ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 1000 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದ, 1:3 ಲಿಸ್ಟನ್ನು ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಅರ್ಹದ ಅಭ್ಯರ್ಥಿಗಳದ ಲಿಸ್ಟನ್ನು ಪ್ರಕಟ ಮಾಡ್ತಿದ್ದಾರೆ. ಆ ಜಿಲ್ಲೆಗೆ ಸಂಬಂಧಿಸಿದಂತೆ ಜಿಲ್ಲಾ ಕಚೇರಿಯಿಂದ ಪ್ರತಿಯೊಂದು ಡಿಸ್ಟಿಕ್ದು ಯಾವ್ಯಾವ ಡಿಸ್ಟಿಕ್ಕಲ್ಲಿ ಪೋಸ್ಟ್ಗಳು ಖಾಲಿದೆ, ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಈಗ ಜಿಲ್ಲಾಧಿಕಾರಿಗಳು 1:3 ಲಿಸ್ಟನ್ನು ಪ್ರಕಟ ಮಾಡ್ತಿದ್ರು. ಸ್ನೇಹಿತರೆ, ಈ ಲಿಸ್ಟ್ನಲ್ಲಿ ಒಂದು ಗೋಲ್ಮಾಲಾದ ಶಂಕೆ ಕೂಡ ಕಂಡು ಬರ್ತದೆ. ಸ್ನೇಹಿತರೆ, ಹಾಗಿದ್ರೆ ಯಾವ್ಯಾವ ಜಿಲ್ಲೆಗೆ ಸಂಬಂಧಿಸಿದಂತೆ ಈ ಗೋಲ್ಮಾಲ್ ಅಥವಾ ರೊಕ್ಕಕ್ಕೆ ಅಥವಾ ದುಡ್ಡಿಗೆ ಡೀಲ್ ಆಗಿರೋ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಲ್ಲಿ ಸಂದೇಹ ಕಂಡುಬಂದಂತ ಇವತ್ತಿನ ವಿಡಿಯೋ ಸಂಪೂರ್ಣ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ತುಮಕೂರು ಜಿಲ್ಲೆಗೆ ಸಂಬಂಧಿಸಿದಂತೆ 1:3ಗೆ ಸಂಬಂಧಿಸಿದಂತೆ ಒಬ್ಬ ಅಭ್ಯರ್ಥಿದು ಇದರಲ್ಲಿ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ ನಿನ್ನೆ ತಾನೇ. ಅದರಲ್ಲಿ ಒಬ್ಬ ಅಭ್ಯರ್ಥಿದು ಕೆಇದವರೇನು ಅಫಿಷಿಯಲ್ ಆಗಿ ಸ್ಕೋರ್ ಲಿಸ್ಟನ್ನು ಏನು ಪ್ರಕಟ ಮಾಡಿದ್ದಾರೆ, ಅಲ್ಲಿ ಸ್ಕೋರಲ್ಲಿ 76.5ಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡಿದ್ದರೆ, ಇಲ್ಲಿ 1:3ನಲ್ಲಿ ತುಮಕೂರು ಡಿಸ್ಟಿಕ್ಗೆ ಜಿಲ್ಲಾಧಿಕಾರಿಗಳು ಪ್ರಕಟ ಮಾಡಿರುವ ಲಿಸ್ಟಲ್ಲಿ ಆ ಅಭ್ಯರ್ಥಿದು ಸ್ಕೋರು 113 ಸ್ಕೋರ್ ಆಗಿತ್ತಂದ್ರೆ 30ರಿಂದ 40 ಅಂಕಗಳವರೆಗೆ ವ್ಯತ್ಯಾಸ ಕೂಡ ಬಂದಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತ್ ಕುಮಾರ್ ಸರ್ ಅದರ ಜೊತೆಗೆ ಸಾಕಷ್ಟು ಎಕ್ಸಾಮನ್ನು ಅಟೆಂಡ್ ಮಾಡಿದ ತುಮಕೂರು ಜಿಲ್ಲೆಗೆ ಸಂಬಂಧಿಸಿದಂತೆ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ತಮ್ಮ ಹೆಸರು ಲಿಸ್ಟಿನಲ್ಲಿ ಬರದೇ ಇದ್ದಾಗ ಯಾವ ಅಭ್ಯರ್ಥಿಯಲ್ಲಿ ಒಟ್ಟಾರೆಯಾಗಿ 73 ಹುದ್ದೆಗಳು ಖಾಲಿ ಇದ್ದು, ಈ ಹುದ್ದೆಗಳ ಪೈಕಿ ಏನು ಕೆಇದವರು ಅಫಿಷಿಯಲ್ ಆಗಿ ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ರಲ್ಲ, ಆ ಸ್ಕೋರ್ ಲಿಸ್ಟನ್ನು ಟ್ಯಾಲಿ ಮಾಡಿ ಪ್ರತಿಯೊಬ್ಬ ಅಭ್ಯರ್ಥಿದು ಕೂಡ ಸರಿಯಾಗಿದಿಲ್ಲ ಅಂತ ಕ್ರಾಸ್ ಚೆಕ್ಕಿಂಗ್ ಮಾಡಿದಾಗ ಒಂದು ಅಭ್ಯರ್ಥಿದು ಒಂದು 30ರಿಂದ 40 ಅಂಕ ಹೆಚ್ಚಿಗೆ ಸ್ಕೋರನ್ನು ನೀಡಿ ಇಲ್ಲಿ ಲಿಸ್ಟಿಗೆ ಕುಂದಿಸಲಾಗಿತ್ತಂತ ಶಂಕೆ ಕೂಡ ಆಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ನೀಡಿದಾಗ ಅವರು ತಾಂತ್ರಿಕ ಸಮಸ್ಯೆಯಿಂದ ಈ ರೀತಿಯಾಗಿದೆ ಅಂತೇಳಿ ಸ್ಪಷ್ಟನೆ ನೀಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಏನ ಮೊನ್ನೆ ತಾನೇನ ಲಿಸ್ಟನ್ನು ಬಿಟ್ಟಿದ್ದಾರೆ, ಆ ಲಿಸ್ಟನ್ನು ರದ್ದುಗೊಳಿಸಿ ಇವತ್ತು ಮತ್ತೆ ಪುನಃ ಲಿಸ್ಟನ್ನು ಬಿಟ್ಟಿರ್ತಾರೆ. 1:3ಗೆ ಅರ್ಹದ ಅಭ್ಯರ್ಥಿಗಳದ್ದು ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ತುಮಕೂರು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ 1:3 ಲಿಸ್ಟ್ ಈಗ ಪ್ರಕಟವಾಗಿರ್ತದೆ. ಏನೋ ತಾಂತ್ರಿಕ ದೋಷದಿಂದ ಸ್ಕೋರ್ನಲ್ಲಿ ಏನೋ ಬದಲಾವಣೆ ಉಂಟಾಗಿತ್ತಲ್ಲ, ಅದನ್ನು ಸರಿಪಡಿಸಿ ಈಗ ತುಮಕೂರು ಜಿಲ್ಲೆಗೆ ಸಂಬಂಧಿಸಿದಂತೆ 1:3 ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ನಾವು ಎಷ್ಟು ಅಲರ್ಟ್ ಆಗಿರ್ತೀವಿ ನೋಡಿ, ಅಷ್ಟು ಬೇಗ ನಿಮ್ಮದು ಯಾವುದೇ ಒಂದು ಗೋಲ್ಮಾಲ್ಗಳು ಕೂಡ ಬಯಲಿಗೆ ಬರ್ತಾವೆ. ಅಕ್ರಮ ಎಸಗಲು ಏನು ಪ್ರಯತ್ನಿಸ್ತಿರ್ತಾರಲ್ಲ ಅಂಥವ್ರದ್ದು ನೀವು ಅಲರ್ಟ್ ಆಗಿದ್ರಂದ್ರೆ ನೀವು ಯಾರದೇ ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ಬರೆದ್ರೆ ಅಲ್ಲಿ ಸ್ವಲ್ಪ ಇಲ್ಲಿ ಹುದ್ದೆಗಳು ಎಷ್ಟಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಸ್ಕೋರ್ಗಳು ಎಷ್ಟಾಗಿದ್ದು ಅಂತ ಸ್ವಲ್ಪ ಕ್ರಾಸ್ ಚೆಕ್ಕಿಂಗ್ ಏನಾದರೂ ಮಾಡಿದರೆ, ಏನಾದರೂ ಇಲ್ಲಿ ಅಕ್ರಮ ಎಸಗಿದ್ರೆ ಅವು ಕೂಡ ಬಯಲಿಗೆ ಬರ್ತಾವು. ಅವು ಏನಾದರೂ ತಾಂತ್ರಿಕ ಕಾರಣದಿಂದ ಆಗಿರ್ತಾವ ಅಥವಾ ಅಕ್ರಮ ಕೂಡ ಆಗಿ ಆಗಿರ್ತಾವ ಅಂತೇಳಿ ಅದಕ್ಕೂ ಕೂಡ ತನಿಖೆಯನ್ನು ನಡೆಸಲು ನಿಮಗೆ ಇಲ್ಲಿ ಪ್ರೂಫ್ ಸಿಗ್ತದೆ. ಅದೇ ರೀತಿ ತನಿಖೆಯನ್ನು ಕೂಡ ನೀವು ನಡೆಸಲಿಕ್ಕೆ ಆಕ್ಷೇಪಣೆ ಕೂಡ ಸಲ್ಲಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಪ್ರತಿಯೊಂದಕ್ಕೂ ಕೂಡ ನಿಮ್ದು ಏನಾದರೂ ಸಣ್ಣ ಪುಟ್ಟ ಅಕ್ರಮ ಕೂಡ ನಡೆದರೂ ಕೂಡ ಅದಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಕ್ಕೆ ಏನಾದರೂ ನೀವು ತಿಳಿಸಿದ್ದೇ ಆದಲ್ಲಿ ಅವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡ್ತಾರೆ. ಅವರು ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಒಬ್ಬ ಅಧ್ಯಕ್ಷನನ್ನು ಆಯ್ಕೆ ಮಾಡಿರ್ತಾರೆ. ಏನಾದರೂ ಅಕ್ರಮ ನಡೆದಿದೆ ಇಲ್ಲ ಅಂತೇಳಿ ಸ್ಪಷ್ಟವಾದ ಮಾಹಿತಿಯನ್ನು ನೀವೇನಾದರೂ ಕೊಟ್ಟರೆ ಅದಕ್ಕೆ ಸಂಬಂಧಿಸಿದಂತೆ ಕ್ರಾಸ್ ಚೆಕ್ಕಿಂಗನ್ನು ಮಾಡಿ ಅದಕ್ಕೆ ವಿರುದ್ಧ ಕ್ರಮವನ್ನು ಕೂಡ ಕೈಗೊಳ್ತಾರಂತಲೇ ಹೇಳ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ತುಮಕೂರು ಡಿಸ್ಟಿಕ್ಗೆ ಅದೇ ರೀತಿ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ 1:3 PDF ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಲಿಸ್ಟನ್ನು ಬಿಟ್ಟಿರೋ PDF ನಮ್ಮ telegram ಗ್ರೂಪಲ್ಲಿ ಇರ್ತದೆ. telegram ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ Join ಆಗಿಲ್ಲ, ಹೋಗಿ Join ಆಗಿ ಪ್ರತಿಯೊಂದು ಡಿಸ್ಟಿಕ್ದು 1:3ದು ನೀವು ಕಟಾಪನ ನೋಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.